ಮಗನೇ, ಸಾಯಿಲ್ವೇನು ನೀನು?
ಅಪ್ಪ. ಇಲ್ಲಪ್ಪ, ಅಮ್ಮ ಕೊಟ್ರು ಕುಡ್ದೆ ದೇಹದಲ್ಲಿ ಒಂದು ರೀತಿಯ ಉಲ್ಲಾಸಪ್ಪ,
ಯಾಕೆ ಸಾಯಲಿಲ್ಲ? ವಿಷವನ್ನ ಕುಡಿದ್ರು ಬದುಕಿದ್ದೀಯಾ?
ಅಮೃತವಾಯಿತಪ್ಪ.
ಯಾರ ಬಲದಿ
ನಿನ್ನಿತು ಯಾರ ಬಲದಿದೆ ನಿನ್ನಿತು ನರಹಾರುವೆ ಬೇಳಿದ ನರಿತು, ನರಹಾರುವೆ ಬೇಳಿದ ನರಿತು, ತೋರುವೆಯನ್ನದಟೀಗ ಹಿಂದೆ ಜಾರತೆ ಬರಲ್ಲ ಭಟರ.
ನನ್ನ ಮಗನಾಗುವಂತ ಪ್ರಹ್ಲಾದ ನಾಳೆ ಪ್ರಪಂಚ ತಿಳ್ಕೊಳ್ಳುವ ರೀತಿಯ ಹಾಗೆ ನಾಲ್ಕು ದ್ರೋಹವನ್ನು ಮಾಡಿದ್ದೀಯ.
ಏನಪ್ಪ? ಹ
ಮಾತೃದ್ರೋಹ, ಪಿತೃದ್ರೋಹ, ಗುರುದ್ರೋಹ, ದೈವದ್ರೋಹ.
ಓಹೋ, ಹ್ಮ್
ಅಂತ ನೀನು ಯಾರ ಬಲದಲ್ಲಿ ಬದುಕಿದ್ದೆ ಹೇಳು?
ಅಪ್ಪ.
ಎನಗೆ ಬಲವೊಬ್ಬನದು ಕೇಳೈ, ಎನಗೆ ಬಲವೊಬ್ಬನದು ಕೇಳೈ, ಜನಕ ನಿನಗೊಬ್ಬನದು ಎಂದೆನು ತೆಣಿಸದಿರು ನೀ ನನಗೆ, ನೀ ಎನಗೆ ಸಚರಾಚರಕ್ಕೆ ತ್ರಯೀ ಜಗಕ್ಕೆ. ಅಣು ಮಹತ್ ಪರಿಪೂರ್ಣ ಶ್ರೀ ವನಿತೆಯ ರಸನ ಬಲವೇ ಬಲವತಿ ಬಣಗುಗಳ ಬೆಂಬಲದೊಳೆನಿವುದೆಂದ ಪ್ರಹ್ಲಾದ.
ಅಪ್ಪ, ನನಗೊಬ್ಬನ ಬಲ ನಿನಗೊಬ್ಬನ ಬಲ ಅಂತ ಯಾಕೆ ತಾವು ಭಾವಿಸ್ತೀರಪ್ಪ?
ಹಾ,
ನನಗೊಬ್ಬನ ಬಲ ಇಲ್ಲಪ್ಪ, ನಿನಗೊಬ್ಬನ ಬಲ ಇಲ್ಲ. ಪ್ರತಿಯೊಂದು ಜೀವರಾಶಿಗೂ ಒಬ್ಬನದ್ದೇ ಬಲ ಅಪ್ಪ. ಅಣು ರೇಣು ತೃಣ ಕಾಷ್ಟದಲ್ಲೂ ಅಡಕವಾಗಿರುವಂತ ಆ ವನಿತೆ ಅರಸ ಆ ಶ್ರೀಮನ್ನಾರಾಯಣನ ಬಲವೇ ಬಲ ಅಪ್ಪ.
ಚರಾಚರ ಪ್ರಪಂಚದಲ್ಲಿ ಮತ್ತೊಂದು ಬಲಕ್ಕೆ ಬೆಲೆ ಇಲ್ಲ.
ಖಂಡಿತ ಇಲ್ಲ,
ಅದು ನಿಜವಾದ ಮೂಲ ಬಲ, ಅದೇ ನಿಜವಾದ ತತ್ವ, ಸತ್ವ.
ಸತ್ಯ ಅಪ್ಪ. ಹೌದಪ್ಪ, ನಿಜ ಅಪ್ಪ.
ಹಾಗಿದ್ರೆ ಅವ ಎಲ್ಲಿದ್ದಾನೆ?
ಎಲ್ಲೆಲ್ಲೂ ಇದ್ದಾನಪ್ಪ, ಅಲ್ಲಿಯೂ ಇದ್ದಾನಪ್ಪ,
ಅಲ್ಲಿದ್ದಾನ? ಹಾಯ್, ಅಲ್ಲಿದ್ದಾನ?
ಇಲ್ಲ ಇಲ್ಲಿ ಇದ್ದಾನಪ್ಪ, ಅಲ್ಲಿ ಇದ್ದಾನೆ, ಅಲ್ಲಿ ಇದ್ದಾನೆ, ಮೇಲೂ ಇದ್ದಾನೆ, ಅವರಲ್ಲೂ ಇದ್ದಾನೆ, ಅದ್ರಲ್ಲೂ ಇದ್ದಾನೆ, ಅದ್ರಲ್ಲೂ ಇದ್ದಾನೆ.
ಅಲ್ಲಿದ್ದಾನ? ಅಲ್ಲಿದ್ದಾನ? ಮೇಲಿದ್ದಾನೋ? ಇದರಲ್ಲಿದ್ದಾನೋ? ಇದರಲ್ಲಿದ್ದಾನೋ? ಅದರಲ್ಲಿದ್ದಾನೋ? ತೋರು ತೋರೆ,
ತೋರೈ ಕಂಬ ತೋರು ತೋರೈ ಕಂಬದೊಳಗ ವಿಷ್ಣು ಎಂಬನ ತೋರದಿದ್ದರೆ ಜಾತಕದ ಬಲ ತೀರಿತೆಂಬನ ಪೇಳುವ ನಿನಗೆ.
ಇದು ನೋಡು, ಕಾಣುತ್ತಿರುವ ಆ ಕಂಬದಲ್ಲಿದ್ದಾನ?
ಏನಪ್ಪ? ಈ ಕಂಬದಲ್ಲೂ ಇದ್ದಾನಪ್ಪ.
ಇದ್ದಾನ.
ಶ್ರೀಹರಿ ಅಚ್ಯುತ ಕೇಶವ ಮುಕುಂದ ಮುರಾರಿ ನಾರಾಯಣ.
ಪರಮಾತ್ಮ ಜನಾರ್ದನ ಕೇಶವ ಮುಕುಂದ ಮುರಾರಿ, ರಕ್ಷಿಸು ರಕ್ಷಿಸು.
ಏ ವಿಕ್ರಮವೀರ!
ಶ್ರೀ ಹರಿ ಅಚ್ಯುತ ಕೇಶವ ಮುಕುಂದ ಮುರಾರಿ ನಾರಾಯಣ ಪರಮಾತ್ಮ ರಕ್ಷಿಸು ರಕ್ಷಿಸು. ಶ್ರೀ ಹರಿ ಅಚ್ಯುತ ಕೇಶವ ಮುಕುಂದ ಮುರಾರಿ.
ಹಗಲೋ ರಾತ್ರಿಯೋ, ಒಳಗೋ ಹೊರಗೋ, ಆಕಾಶವೋ ಭೂಮಿಯೋ, ಮೃಗವೋ ಮನುಷ್ಯನೋ, ಪಕ್ಷಿಯೋ ಪ್ರಾಣಿಯೋ, ಮರಣವನ್ನ ಜಯಿಸ್ತೇನಂತ ವರವನ್ನ ಪಡೆದೆಯೋ?
ಹಗಲಲ್ಲ ರಾತ್ರಿ ಅಲ್ಲ, ಒಳಗೂ ಅಲ್ಲ ಹೊರಗೂ ಅಲ್ಲ, ಎರಡೂ ಅಲ್ಲ, ಎರಡೂ ಅಲ್ಲ, ಯಾವುದೂ ಅಲ್ಲ. ಹೌದು, ಇಲ್ಲ.
ವರಕ್ಕೆ ಚ್ಯುತಿ ಬಂತೆ, ವರಕ್ಕೆ ಚ್ಯುತಿ ಬಂತೆ.
ಶ್ರೀ ಹರಿ ಅಚ್ಯುತ. ದುಷ್ ದುಷ್ಟನಾದಂತ ನನ್ನ ತಂದೆಯ ಸಾವಿಗೆ ಕಾರಣೀಕರ್ತನು ನಾನಾಗಿದ್ದೇನೆ.
ಪ್ರಹ್ಲಾದ, ಹಾ
ಲೋಕದ ಜನ ನಾಳೆ ನನ್ನನ್ನು ನಿಂದಿಸುವುದಿಲ್ವೇ
ಭಕ್ತ ಪ್ರಹ್ಲಾದ, ತಂದೆಯ ಮರಣಕ್ಕೆ ನೀನು ಕಾರಣನಾದನೆಂತ ದುಃಖಿಸಬೇಡ ಮಗನೇ.
ಪರಮಾತ್ಮ? ಹ
ಯಾರ ಮರಣಕ್ಕೆ ಯಾರು ಕಾರಣೀಭೂತರಾಗ್ತಾರೆ, ಅವರವರು ಮಾಡಿದ ದುಷ್ಕೃತ್ಯದಿಂದ ಅವರವರು ಹೊಂದಿ ಹೋಗುತ್ತಾರೆ.
ಓಹೋ.
ನಿನ್ನ ಚಿಕ್ಕಪ್ಪನಾದಂತಹ ಹಿರಣ್ಯಾಕ್ಷ ವರಬಲಾನ್ವಿತನಾಗಿ ಲೋಕಕಂಟಕನಾಗಿ ಹರಿ ಹರಿದ್ವೇಷಿಯಾಗಿ ವಿಜೃಂಭಿಸಿದ ಶ್ವೇತವರಾಹನಾಗಿ ಅವನನ್ನ ಕೊಂದು ಮುಗಿಸಿದೆ.
ಹ ಹ್ಮ್
ನಿನ್ನಪ್ಪನೂ ಕೂಡ ವರಬಲಾನ್ವಿತನಾಗಿ ಲೋಕಕಂಟಕನಾಗಿ ವ್ಯವಹರಿಸಿದ.
ಹ
ಅವನನ್ನು ನಾರಸಿಂಹನಾಗಿ ಇಂದು ಬಂದು ಅವನನ್ನ ಮುಗಿಸಿದ್ದೇನೆ. ಮಗನೇ, ನೀನಿನ್ನು ದುಃಖಿಸಬೇಕಾದಂಥ ಅವಶ್ಯಕತೆ ಇಲ್ಲ.
ಹ
ಈ ಶೋಣಿತಾ ಪಟ್ಟಣದ ಅಧಿಕಾರವನ್ನು ವಹಿಸಿಕೊಂಡು ಸದಾಕಾಲ ಶ್ರೀಹರಿಯಾದಂತಹ ನನ್ನ ಸದ್ಭಕ್ತನಾಗಿ ಲೋಕೋತ್ತರವಾದಂತಹ ಕೀರ್ತಿಯನ್ನು ಗಳಿಸು, ಪುರಾಣದಲ್ಲಿ ಸೇರುವವನಾಗು ಮಗನೇ.
ಒಂದೇ ಒಂದು ಆಸೆ, ನಿಮ್ಮ ಮಂಗಳವಾದಂತಹ ಈ ರೂಪಕ್ಕೆ ಒಂದು ಮಂಗಳಾರತಿಯನ್ನು ಎತ್ತಬೇಕೆನ್ನುವುದಾಗಿ.
ಯಾವುದು? ಹಾ, ಆಗಲಿ ಆಗಲಿ,
ಮಂಗಳಂ ಜಯ ಮಂಗಲಂ ಹರಿಗೆ ಸಿ ಶ್ರೀ ನರಸಿಂಹ ರೂಪಗೆ ಮಂಗಲಂ ಜಯ ಮಂಗಲಂ ಹರಿಗೆ ಜಯ ಮಂಗಲಂ ಜಯ ಮಂಗಲಂ ಹರಿಗೆ ಮನಮೋಹನಾಂಗಗೆ ಮಂಗಲೋ ಜಯ ಮಂಗಲಂ ಹರಿಗೆ ಮಂಗಲಂ ಮಂಗಲಂ ಮಂಗಲಂ.
ನಿಮ್ಮೆಲ್ಲವರಿಗೂ ಸನ್ಮಂಗಲವಾಗಲಿ.
ನಮೋ ನಮಃ.